ಅಂದ. ಅವನೇನು ಮಾರಿ ಮಣ್ಣಾಗ ಅಡಗಲಿ ಅಂದಾಕಿ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಪ್ರಥಮದಲ್ಲಿ ಸದ್ಗುರುಗಳ ಶ್ರೀಚರಣವನ್ನು ಹೃತ್ಮಂದಿರದಲ್ಲಿ ಧ್ಯಾನಿಸುತ್ತಾ ಕ್ಷೇತ್ರಕ್ಕೆ ಈ ಕ್ಷೇತ್ರಕ್ಕೆ ಅಧಿದೇವತಾಗಿ ಗುರುವಂದ್ಯ ಆಗಿರತಕ್ಕಂಥ ಶ್ರೀ ಶ್ರೀ ಶಿವನ ವಾಹನನಾಗಿ ರೈತನಿಗೆ ಹೆಗಲು ಕೊಟ್ಟು ಅನ್ನದಾತನಿಗೆ ಅನ್ನವನ್ನು ಹಾಕಿ ಎಲ್ಲರನ್ನೂ ರಕ್ಷಣೆ ಮಾಡಿರ್ತಕ್ಕಂಥ ಶ್ರೀ ಶ್ರೀ ಬಸವಣ್ಣನ ವೃಷಭನಿಗೂ ಅನೇಕ ವಂದನೆಗಳನ್ನು ಸಮರ್ಪಿಸುತ್ತಾ, ಹರಿಹರ ಸುತನಾಗಿ ಲೋಕ ಕಲ್ಯಾಣಕ್ಕಾಗಿ ಮಹೇಶಿಯಂತ ಮಹೇಶಿಯನ್ನ ಮರ್ದನ ಮಾಡಿ ಮಾನವರಿಗೆ ಮಾನವೀಯತೆಯನ್ನು ತಿಳಿಸ್ತಕ್ಕಂಥ ಮಣಿಕಂಠನಿಗೂ ಅನೇಕ ವಂದನೆಗಳನ್ನು ಸಮರ್ಪಿಸುತ್ತಾ, ಈ ವೇದಿಕೆ ಮೇಲೆ ಆಸೀನರಾಗಿ ಇಷ್ಟೊತ್ತಿನವರೆಗೆ ತಮ್ಮೆಲ್ಲರಿಗೆ ಹಿತ ಉಪದೇಶವನ್ನು ಗೈದಿರ್ತಕ್ಕಂಥ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳು ಹಾಗೂ ಇತ್ತನಾಳದ ಪೂಜ್ಯರಿಗೂ ಮತ್ತು ಈಗ ಅದರ ಪರವಾಗಿ ಪೂರ್ವದಲ್ಲಿ ನಿಮ್ಮೆಲ್ಲರಿಗೆ ಹಿತೋಪದೇಶವನ್ನು ಗೈದಿರ್ತಕ್ಕಂಥ ನಮ್ಮ ಮೂಡಲಗಿಯ ಪಟ್ಟಣದ ದುರ್ಗಾದೇವಿಯ ಅರ್ಚಕರಾಗಿ ಮಾಲೆಯನ್ನು ಹಾಕಿ ಪಂಡರಪುರ ಯಾತ್ರೆಯನ್ನು ಮಾಡಿ ತಮ್ಮ ಕಾಯ ವಾಚ ಮನಸ್ಸವನ್ನು ಸುದ್ದಿಟ್ಟುಕೊಂಡು ತಮ್ಮೆಲ್ಲರಿಗೆ ಹಿತೋಪದೇಶವನ್ನು ಗೈದು ತಮ್ಮೆಲ್ಲರಿಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ಕೃಷ್ಣಾಜಿ ಅವರಿಗೂ ಅನೇಕ ವಂದನೆಗಳನ್ನು ಸರ್ಪ ಅರ್ಪಿಸುತ್ತಾ, ನಾವು ಗುರ್ಲಾಪುರದ ಬಸವಸ್ವಾಮಿಗಳು ಇಪ್ಪತ್ತೊಂಬತ್ತು ವರ್ಷದ ಶಬರಿಮಲೆ ಯಾತ್ರೆಯಲ್ಲಿ ಕೂಡ್ತಾ ಇದ್ದೀವಿ. ನಮ್ಮ ಪಾದ ಮೂವತ್ತು ವರ್ಷ ಆಯಿತು, ಇನ್ನು ಮೂವತ್ತು ಒಂದನೇದ ಚಾಲು ಆಯಿತು, ಇಪ್ಪತ್ತೊಂಬತ್ತು ವರ್ಷ ಆಯಿತು. ಬಸವಸ್ವಾಮಿಗಳು ನಾವು ಯಾತ್ರೆಯಲ್ಲಿ ಮಕರ ಸಂಕ್ರಾಂತಿ ಎಂದು ಅಲ್ಲಿ ಇರ್ತೀವಿ. ಇರಲಿ, ಅವರಿಗೂ ವಂದನೆಗಳನ್ನು ಸಮರ್ಪಿಸುತ್ತಾ ಈ ಮಹಾಪೂಜೆಯನ್ನು ಅಣೆಯ ಮಾಡಿರ್ತಕ್ಕಂಥ ಇಲ್ಲಿ ಮೂಡಲಗಿಯ ಪಟ್ಟಣದಲ್ಲಿ ನಾಗಲಿಂಗ ನಗರ ಸನ್ನಿಧಿಯವರಿಗೂ ಅನೇಕ ವಂದನೆಗಳನ್ನು ಸಮರ್ಪಿಸುತ್ತಾ, ತಮ್ಮ ನಲವತ್ತೊಂದು ದಿನ ಆಗಲಿ ನಲವತ್ತು ಎಂಟು ದಿವಸಗಳ ಪರ್ಯಂತರವಾಗಿ ಕೊರಳೊಳು ಮಾಲೆಯನ್ನು ಹಾಕಿ ಹಣೆಯಲ್ಲಿ ಗಂಧವನ್ನು ಹಚ್ಚಿ ತಣ್ಣೀರ ಸ್ನಾನವನ್ನು ಮಾಡಿ ಶರಣಘೋಷವನ್ನು ಕೂಗಿ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕಲ್ಮಶವನ್ನು ತೊರೆದು ಭಗವಂತ ನಮ್ಮನ್ನು ಒಳ್ಳೆಯವರನ್ನಾಗಿ ಮಾಡು ಅನ್ನತಕ್ಕಂಥ ಭಾವನೆ ಇಟ್ಟುಕೊಂಡು ನೀವು ಮಾಲೆಯನ್ನು ಹಾಕಿರ್ತಿದ್ರಲ್ಲ, ಮಾಲಾಧಾರಿಗಳಿಗೂ ಅನೇಕ ವಂದನೆಗಳನ್ನು ಸಮರ್ಪಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲ ಮಾನಭಾವರ ಹೃದಯದಲ್ಲಿ ಸಾಕ್ಷಿ ರೂಪವಾಗಿ ಬೆಳಗತಕ್ಕಂಥ ಪರತೇಗಾತ್ಮನಿಗೆ ವಂದಿಸಿ ಆತ್ಮೀಯರೇ, ಈಗ ಒಂದು ಸ್ವಲ್ಪ ಹುಡುಗರನ್ನ ಗಪ್ ಕುಣಸ್ರಿ ಒಂದಿಟ್ಟ ನಡು ಹೋಗ್ರಿ, ಅಲ್ಲಿ ಆ ನಡು ಹೋಗ್ರಿ ಒಂದಿಬ್ರು. ಜಗತ್ತಿನಲ್ಲಿ ಎರಡು ಭಾಗ ಅದಾವ್ರಿ, ಎರಡು ಭಾಗ. ಚಲೋ ಇದ್ದಲ್ಲಿ ಕೆಟ್ಟ ಐತಿ, ಕೆಟ್ಟ ಇದ್ದಲ್ಲಿ ಚಲೋ ಐತಿ ಅಂತ ನೀವು ಹೇಳ್ತೀರಿಲ್ರಿ. ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ಮಾತಾಡೋಣ. ಹಂಗ ರಾತ್ರಿ ಐತಿ ಅಂತ ಹಗಲೈತಿ, ಹಗಲೈತಿ ಅಂತ ರಾತ್ರಿ ಐತಿ, ಸತ್ಯ ಐತಿ ಅಂತ ಅಸತ್ಯದ, ಅಸತ್ಯ ಐತಿ ಅಂತ ಸತ್ಯದ. ಭಕ್ತಿ ಒಳಗ ಡೂಪ್ಲಿಕೇಟ್ ಭಕ್ತಿ ಒಂದದ, ಭಕ್ತಿ ಒಂದದ, ಅಲ್ಲಿ ಎರಡು ಭಾಗ ಅದ. ಅದಕ್ಕಾಗಿ ಮಾನವನಾಗಿ ಹುಟ್ಟಿ ಬಂದ ಬಳಿಕ ಅಚಲವಾದ ಭಕ್ತಿಯನ್ನು ಮಾಡಬೇಕು. ಯಾವತ್ತೂ ನಮ್ಮ ಮನಸ್ಸನ್ನು ಗಟ್ಟಿ ಹಿಡ್ಕೊಂಡು ಭಕ್ತಿಯನ್ನು ಮಾಡಬೇಕು. ಅದು ಯಾವ ರೀತಿ ಮಾಡಬೇಕು ಅಂದ್ರೆ ಮನಸ್ಸು ಯಾಕೆ ತಯಾರಾಗ್ಯದ? ಪಂಚೀಕರಣದಲ್ಲಿ ಒಂದು ಮಾತನ್ನು ಹೇಳ್ತಾರ. ವಿಚಾರ ಚತುರ್ದಯದಲ್ಲಿ ವೃತ್ತಿ ಪ್ರಭಾಕಾರದಲ್ಲಿ ಒಂದು ಮಾತನ್ನು ಹೇಳ್ತಾರ. ಏನು ಮನಸ್ಸ ಹೆಂಗಾಗ್ಯದ? ಆಕಾಶ ಅಂದ್ರೆ ಪಳ್ಳ ಐತಿ ನೋಡ್ರಿ, ಇದು ಪಳ್ಳ. ಈ ಪಳ್ಳಿನೊಳಗ ವಾಯು ಅಂದ್ರೆ ನಿಮ್ ಕಣ್ಣಿಗೆ ಕಾಣಿಸ್ತತೇನ್ರಿ? ವಾಯು ಅಂದ್ರೆ ಕಣ್ಣಿಗೆ ಕಾಣಿಸ್ತ, ಗಾಳಿ ಕಣ್ಣಿಗೆ ಕಾಣಿಸೋದಿಲ್ಲ. ವಾಯುವ ಕಣ್ಣಿಗೆ ಕಾಣಿಸೋದಿಲ್ಲ. ಪಳ್ಳ ಅನ್ನೋದು ಪಳ್ಳದ, ಅದರೊಳಗ ಜಲದ ಅಂಶ ಕೂಡೈತಂತ್ರಿ. ವಾಯುವಿನೊಳಗ ಜಲದ ಅಂಶ ಕೂಡಿ ಆಕಾಶದಲ್ಲಿ ಅದ ಮೂರು ಬಣ್ಣ ಕೂಡಿ ಮನಸ್ಸಾಗೈತಿ ಅಂತ ಸಿದ್ಧಾಂತ ಮಾಡು. ಮನಸ್ಸು ಯಾವಾಗ ಕೂಡುದಿಲ್ಲ ಅದು. ಗಾಳಿ ಯಾವತ್ತು ತಟಸ್ಥವಾಗಿ ನಿಂತದ್ ನೋಡ್ಯಾರೇನು? ಗಾಳಿ ತಟಸ್ಥವಾಗಿ ಒಂದು ತಾಸು ನಾ ವಿಶ್ರಾಂತಿ ತಗೋತನಂತ ವಿಶ್ರಾಂತಿ ಮಾಡ್ರೆ ಜಗತ್ತೆಲ್ಲ ಶಾಂತ ಆಗ್ತದೆ. ಎಲ್ಲ ಮನೋ ಮಾನವ ಜೀವಿಗಳಾಗಲಿ ಎಲ್ಲ ಜೀವಿಗಳು ಸತ್ತು ಹೋಗಿಬಿಡ್ತಾವ. ಇನ್ನೊಂದು ಉದ್ದೇಶ ಏನು ಅಂತ ಕೇಳಿದ್ರೆ, ಜಲ ಸಮುದ್ರ ನೀವು ನೋಡೇರಿ, ಎಷ್ಟೋ ಸಲ ಪ್ರವಾಸಕ್ಕೆ ಹೋದೊಳಗ ಸಮುದ್ರ ನೋಡೇರಿ. ಸಮುದ್ರ ಶಾಂತ ಐತೇನ್ರಿ? ಸಮುದ್ರ ಶಾಂತ ಇಲ್ಲ. ಯಾಕಿಲ್ಲ ಅಂದ್ರೆ ಅಲಿದಾಡ್ದು ಒಟ್ಟು ಅಲಿಗಾಡ್ದು ಅದರ ಪದ್ಧತಿ. ಹಂಗ ಮನುಷ್ಯನ ಮನಸ್ಸನ್ನು ಏಕಾಗ್ರತೆಯನ್ನು ಯಾವ ರೀತಿ ಮಾಡಬೇಕು ಅಂತಂದ್ರೆ, ಮನುಷ್ಯನ ಮನಸ್ಸ ಅಯ್ಯಪ್ಪನ ಮಹಾ ನೋಡ್ರಿ, ಅಯ್ಯಪ್ಪನ ಮಾ ನಾಮ ಕೊಂಡಾಡುತ್ತಾ ಕೊಂಡಾಡುತ್ತಾ ಅದನ್ನ ಕಟ್ಟಿ ಹಾಕ್ರಿ ಅಂತ ಹೇಳ್ತಾರೆ. ಹಿಂಗಾಗಿತ್ರಿ. ಒಂದ್ ಊರಾಗ ಇಬ್ರು ಗಂಡ ಹೆಂಡತಿ ಇದ್ರಿ. ಹೆಣ್ಮಕ್ಳು ಒಂದ್ ಸ್ವಲ್ಪ ಲಕ್ಷ ಇಟ್ಟು ಕೇಳ್ರಿ, ಇದನ್ನ ಗಂಡ ಮಕ್ಕಳು ಕೇಳ್ರಿಪ್ಪ. ಇಬ್ರು ಗಂಡ ಹೆಂಡತಿ ಇದ್ರು. ಗಂಡ ಏನ್ ಮಾಡ್ತಿದ್ದ ಅಂದ್ರ, ಆಕಿ ಹೆಣ್ಣು ಮಗಳು ಎಂತಕ್ಕಿದ್ಲು, ಆಚಾರವಂತಿ, ವಿಚಾರವಂತಿ, ಪದ್ಧತಿವಂತಿ, ರೀತಿವಂತಿ ಹೆಣ್ಣು ಮಗಳು. ತವರ ಮನೆಯಲ್ಲಿ ಸಂಸ್ಕಾರ ರೀತಿ ಇತ್ತು. ಗಂಡನ ಮಾಡಿಕೊಟ್ರು, ಗಂಡನ ಮನೆಗೆ ಬಂದ್ಲು. ಗಂಡನ ಮನೆಗೆ ಬಂದಾಕ್ಷಣಕ್ಕೆ ಗಂಡ ಯಾವ ರೀತಿ ಪದ್ಧತಿ ಪರ್ಯಾಯಗಳನ್ನು ಹೇಳ್ತಾನೋ ಆ ರೀತಿ ಕೇಳಿಕೊಂಡು ಗಂಡನ ಸೇವಾದಿಗಳನ್ನು ಮಾಡುದು, ಅತ್ತೆಯ ಸೇವೆ ಮಾಡುದು, ಮಾವನ ಸೇವಾದಿಗಳನ್ನು ಮಾಡುದು, ಮೃಷ್ಟಾನ್ನ ಭೋಜನಗಳನ್ನು ಮಾಡುದು, ದಾನ ಧರ್ಮ ಮಾಡುದು, ಪುಣ್ಯ ಪರೋಪಕಾರಗಳನ್ನು ಮಾಡುತ್ತಾ ಪುಣ್ಯನ ಸಂಪಾದನೆ ಮಾಡಲಿ ಆ ತಾಯಿ. ಆ ತಾಯಿ ಪುಣ್ಯವನ್ನು ಸಂಪಾದನೆ ಮಾಡಿದಾಗ ಆ ತಾಯಿಗೆ ಏನಾಯ್ತು ಅಂತಂದ್ರೆ ಒಂದಾನೊಂದು ಕಾಲಕ್ಕೆ ಪಾತಿ ಬರ್ತಾ ಅಂತಕ್ಕಂಥದ್ದು ಒಂದು ಕೆಪಾಸಿಟಿ ಶಕ್ತಿ ಬಂತು. ಶಕ್ತಿ ಬಂತು. ಆವಾಗ ಏನ್ ಮಾಡ್ತಿದ್ರಂದ್ರ ಒಳ್ಳಾಗ ನೆಲ್ಲ ಅಂದ್ರೆ ಒಳ್ಳ ಒಳಗೆ ಹಾಯ ಭತ್ತ ಹಾಕಿ ಭತ್ತ ಕುಟ್ತಿದ್ರು. ಆ ಭತ್ತ ಕುಟ್ಟುವಾಗ ಏನಾಗಿತ್ತು ಅಂತ ಕೇಳಿದ್ರೆ, ಗಂಡ ಹೊರಗೆ ಹೋಗಿದ್ದ. ಗಂಡ ಎದಕ್ಕೆ ಹೋಗಿದ್ದ? ಬಯರ್ ದೇಶಿಗೆ ಹೋಗಿದ್ದ. ಗಂಡ ಬಂದು ಹೊರಗೆ ನಿಂತ ಚರ್ಗಿಗೆ ನೀರು ಹಾಕ ನಾ ಹೆಂಡತಿಗೆ. ಆ ಒಣಕಿ ನಿಂತಲ್ಲ, ಅಂತ್ರ ಎತ್ತಿದ ಒಣಕಿ ಅಲ್ಲೇ ಒಣಕಿ ಬಿಟ್ಟ ಗಂಡಗ ತಮಿಗಿಗೆ ನೀರು ಹಾಕಾಕ ಹೊರಗೆ ಹೋದ್ಲು. ಆ ಒಣಕಿ ಹಂಗ ನಿಂತು ಬಿಟ್ಟಿತ್ತದು. ಆ ಒಣಕಿ ಹಂಗ ಅಂತ್ರ ನಿಂತು ಬಿಡ್ತು. ನೆರಮಣೆಕಿ ನೋಡಿದ್ಲು ಆಕಿ. ನೆರಮಣೆಕಿನ ಏನ್ ನೋಡಿದ್ಲು? ಆ ಒಣಕಿನ ನೋಡ್ತಿದ್ಲು ಆಕಿ. ಆ ಒಣಕಿಯನ್ನು ನೋಡಿ ಏನ್ ವಿಚಿತ್ರಪ್ಪ, ಏನಕ್ಕೆ ಹತ್ರ ಮಾಟ ಐತೋ ಮಂತ್ರ ಐತೋ ಏನೈತಿ ಅಂತ ವಿಚಾರ ಮಾಡ್ಲಿಕ್ಕೆ ಹತ್ತಿದ್ಲು. ಆವಾಗ ಏನಾಯ್ತು ಅಂತಂದ್ರೆ ಆ ಒಣಕಿಯನ್ನ ನೋಡಿ ಆ ತಾಯಿ ಗಂಡಗ ನೀರು ಹಾಕಿ ಆ ಒಣಕಿಯನ್ನು ತಗೊಂಡು ಕುಟ್ಟಲಿಕ್ಕೆ ಮತ್ತು ಕುಟ್ಟುವುದ್ರೊಳಗ ಒಣಕಿ ಎಲ್ಲ ಬಂಗಾರ ಆಗಿಬಿಟ್ಟಿತ್ತಂತ. ಒಣಕೆಲ್ಲ ಬಂಗಾರ ಆಗಿಬಿಟ್ಟಿತ್ತು. ಆವಾಗ ಏನ್ ಮಾಡಿದ್ಲು ಅಂತಂದ್ರ, ಹೆಣ್ಮಕ್ಳ ಬಾಯಾಗ ಮಾತು ನಿಂದಿರಬಾರ್ದು, ಗಂಡ ಮಕ್ಳ ಬಾಗಲ ಕೂಸು ನಿಂದಿರಬಾರ್ದು ಅಂತ್ರಿ. ನಿಮ್ ಬಾಗಲ ಕೂಸು ಗಪ್ಪ ಆಗ್ಯಾವನ್ರಿ? ಯಾರಿಗೆ ಮಕ್ಕಳಾಗ್ಯಾವು ಅವ್ರಿಗೆ ಹೇಳ್ರಿ. ನೀವ್ ಎಷ್ಟೋ ಗಪ್ಪ ಮಾಡ್ರು ಅವ್ವ ಅನ್ನುವ ಆ ಕಡೆ ಗಪ್ಪ ಆಗುವ. ನೀವ್ ಎಷ್ಟೋ ಗುಟ್ಟಿನ ಮಾತು ನಮ್ಮ ಅವ್ವಾಗ ಹೇಳ್ರಿ, ಆ ಬಾಯಾಗ ನಿಂದ್ರಾಗಿಲ್ಲ ಮತ್ತ ಅವ್ರಿಗೆ ಹೇಳಿದಾಗ ಸಮಾಧಾನ ರೀ. ಈ ಹೆಣ್ಮಗಳು ಹೆಂಗಾಯ್ತು, ಏನ್ ಬಂದ್ಲು ಅಂತ ಕೇಳಿದ್ರ, ಈಗ ಹೊರಗೆ ಹೋಗೋಣ ಬಾರ ಯಾಕ, ಹೊರಗೆ ಹೋಗೋಣ ಬಾರ ಯಾಕ ಕರ್ಯಾಕ ಬಂದ್ಲು. ಇಬ್ರು ಹೋದ್ರು. ಯವ್ವ ನೀವು ಅಣಿಕಿ ನಿಂತಿತ್ತು ಹೆಂಗ್ ನಿಂತು? ಅದ ಪತಿವ್ರತ ಗುಣಧರ್ಮದಿಂದ ನಿಂತೈತೆವ. ಹಿಂಗೈತಿ, ಈ ರೀತಿ ಪದ್ಧತಿ ಪಾಲಿಸ್ಬೇಕು. ಪಾಲಿಸಿದ್ರ ಪಾತಿವ್ರತ ಅಂತಕ್ಕಂಥದ್ದು ಬರ್ತದ. ಅದಕ್ಕೆ ಒಣಕಿ ನಿಂದಿರ್ತದ. ಸೂರ್ಯ ಸಹಿತ ನಿಂದಿರ್ತಾನ, ವಾಯು ಸಹಿತ ನಿಂದಿರ್ತದ, ಭೂಮಿ ಸಹಿತ ತಟಸ್ಥವಾಗಿ ನಿಂದಿರ್ತೈತ, ಗಂಗಾ ನದಿಯ ಹಾದಿಯ ಕೊಡ್ತದ. ಅದಕ್ಕೆ ಅಷ್ಟೊಂದು ಶಕ್ತಿ ಅದ ಅಂತ ಹೇಳಿಬಿಟ್ಲಕಿ. ನಾನು ಗಳಿಸ್ಬೇಕಂದ್ಲಿಕ್ಕೆ ಈ ಹೆಣ್ಮಗಳು ಗಪ್ ಕೊಡಿರ್ಲಿಲ್ಲ. ನಾನು ಗಳಿಸ್ಕೋಬೇಕು, ಆ ಸಂಪಾದನೆ ಪತಿವ್ರತ ಧರ್ಮವನ್ನು ಸಂಪಾದನೆ ಮಾಡ್ಬೇಕಂತ ಮನವರಿಕೆ ಮಾಡ್ಕೊಂಡ್ಲು. ಗಂಡನ ಊಟ ಮಾಡ್ಸೇ ಮಾಡ್ಬೇಕಲ್ರಿ. ಮತ್ ಈಗ ಹೇಳಿಬಿಟ್ಟಿದ್ಲು, ಗಂಡನ ಊಟ ಮಾಡ್ಸೇ ಊಟ ಮಾಡ್ಬೇಕವ, ಗಂಡನ ಕೈಕಾಲು ಒತ್ತಬೇಕು, ಗಂಡನ ದೇವರಾಗಿ ನೋಡ್ಕೋಬೇಕು, ಅತ್ತಿ ಮಾವರನ್ನ ತಾಯಿ ತಂದೆಯಾಗಿ ನೋಡ್ಕೋಬೇಕು, ದಾನ ಧರ್ಮಾದಿಗಳನ್ನು ಮಾಡ್ಕೋಬೇಕು, ಮನಸ್ಸು ಶುದ್ಧೀಕರಣ ಇಟ್ಕೊಂಡು ಭಕ್ತಿಯನ್ನು ಮಾಡಿದ್ರೆ ಅದಕ್ಕೊಂದು ಪಾತಿವ್ರತ ಧರ್ಮ ಬರ್ತೈತೆ ಅಂತ ಈ ತಾಯಿ ಹೇಳಿದ್ಲಲ್ರಿ. ಆವಾಗ ಈ ತಾಯಿ ಏನು ಮಾಡಿದ್ಲು ಅಂತಂದ್ರೆ, ನಾನು ಮಾಡ್ಬೇಕಂತ ಮನ್ಯಾಗ ಒಂದು ದಿವಸ ಮಾಡ್ಲಿ, ಎರಡು ದಿವಸ ಮಾಡ್ಲು, ಗಂಡ ಅಟ್ಟು ಊರಾಗ ಹೋಗಿ ಬರೋದು ಲೇಟ್ ಆಗಾಕೈತ್ರಿ. ಅದು ಒಬ್ಬೊಬ್ರು ಮನ್ಯಾಗ ಗಂಡಗಳು ಎಷ್ಟೊತ್ತಿಗೆ ಬರ್ತಾರೆ ನಿಮ್ಮ ಮನೆ ಒಳಗೆ? ಒಂಬತ್ತಕ್ಕೆ ಬರ್ತಾವ, ಹತ್ತಕ್ಕೆ ಬರ್ತಾವ, ಬಾರಕ್ಕೆ ಬರ್ತಾವ, ಒಂದಕ್ಕೆ ಸಹಿತ ಬರ್ತಾವ. ಆಟೋ ತಕ ನೀವು ಉಪವಾಸ ಮಕ್ಕೊಂದಿರಿ, ಅಯ್ಯ ಅದ್ರ ತುರುಕ್ಲಿ ಹೋಗೇ ಕೇಳ, ಹೋಗ್ಲಿ ನಾವು ಉಂಡು ಮಾಡ್ಕೊಳ್ಳೋನು ಬಂದು ತಾನ ಹಾಕೊಂಡು ತಿಂದ್ರ ತಿಂತತಿ, ತಿನ್ನದ್ರ ಇಲ್ಲ ಅಂತೀರಿ ನೀವು, ಅಂತೀರಿಲ್ಲವ. ಹಂಗ ಇಲ್ಲಿ ಏನಾಗಿತ್ತು ಅಂತಂದ್ರ, ಒಂದು ದಿವಸ ನೋಡ್ಲಿ, ಎರಡು ದಿವಸ ನೋಡ್ಲಿ, ಮೂರು ದಿವಸ ನೋಡ್ಲು, ಒಳಗಿಂದ ಒಳಗ ಮನುಷ್ಯನಾಗ ಏನ್ ಅನ್ನಕ್ ಹತ್ಲು, ಈ ಪತಿವ್ರತಾಕ ಬೆಂಕಿ ಹತ್ಲಿ ಅವ ಅಂದಾಕಿ. ಈ ಪತಿವ್ರತಾಕ ಬೆಂಕಿ ಹತ್ಲಿ, ನನ್ನ ಹೊಟ್ಟೆ ಹೆಸಾಕತೈತಿ. ಅದಕ್ಕೆ ಏನ್ ಮಾಡ್ಲು, ಒಂದು ಕ್ಯಾರಿ ಬ್ಯಾಗ್ ಅಂತಾರೆ ನೋಡ್ರಿ, ನಾಲ್ಕು ಕಾಣೆದ್ ಒಂದು ದೊಡ್ಡದ್ರಾಗ ಮಾಡಿ ಮಾಡಿ ಚಲೋ ಚಲೋ ಅಡಿಗೆ ಮಾಡಿ ಮುಚ್ಚಿಡಾಕ ಹತ್ಲು. ಗಂಡಗೆ ಒಂದ್ ಸ್ವಲ್ಪ ಇಡ್ಲಕ್ ಹತ್ಲು. ಅವಾಗ ಗಂಡ ಊಟ ಮಾಡಿ ಇಟ್ಟ ಉಳಿತೈತಿ, ಅಟ್ಟ ಏನ್ ತಿಂದು ಬದುಕ್ ಇಲ್ಲ ನಿಮ್ಮ ಹೊಟ್ಟೆ ತುಂಬ್ರೆ ನಮ್ಮ ಹೊಟ್ಟೆ ತುಂಬಿದಂಗೆ, ನೀವು ತಿನ್ರಿ ನೀವು ತಿನ್ರಿ ಅಂದ್ಲು. ನಾಲ್ಕು ದಿವಸ ಹೋಯ್ತ್ರಿ ಊಟನ ಮಾಡಿಲ್ಲ ನಾನು ಹೇಳ್ತೈತಿ, ಮಂದಿ ಮುಂದೆ ಹೇಳ್ಕೊತ ಅಡ್ಡಾಡಕ್ ಹತ್ತಿದ್ರಿ ನೀವು. ಅದ್ ಐದನೇ ದಿವ್ಸಕ್ಕೆ ಏನಾಯ್ತು, ನೆರಮನೆ ನಿಂಗವಕ್ಕ ಬಂದ್ಲು. ಅಲ್ಲಿ ಏ ಬಾರ ತಂಗಿ ಹೊರಗ ಅಂದ್ರೆ ನಾ ಗಂಡಗೆ ಊಟ ಹಾಕಕ್ ಹಾಕತ್ತೀನಿ ಬರಂಗಿಲ್ಲ, ಇಲ್ಲ ಅವ ಒಂದಿಟ್ಟು ತಗದೈತಿ ಬಾ ಅಂದ್ಲು. ಎದ್ದು ಹೋಗ್ಬಿಡ್ದ ಬೆಣ್ಣ ಹಿಂದೆ ಒಂದಿಟ್ಟು ದೊಡ್ಡ ಡೆಬ್ಬಿನ ಕಾಣ್ತೀನಿ ನಾ ಕಾಣಿದ್ರಿ. ಗಂಡ ಏನ್ ಮಾಡ್ದ, ಇದ್ರಾಗ ಏನೈತೆ ಬಿಚ್ಚ ಎಲ್ಲ ನೋಡುದ, ಇವಾಗ ಹಾಕಿದ್ರಕ್ಕಿಂತ ಎರಡು ಪಟ್ಟಿತ್ರಿ ಅಲ್ಲಿ. ಅದನ್ನು ಹಾಕೊಂಡು ತಿಂದ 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 ಮತ್ತೆ ಹೆಂಗ್ ಡೆಬ್ಬಿ ಇತ್ತು ಹಂಗೆ ಡೆಬ್ಬಿ ಹಾಕಿಟ್ಟ. ಮಾತು ದೊಡ್ಡ ಮುಗಿಯಾಗಿಲ್ಲ ಹೆಣ್ಮಕ್ಳು.
ಭಾಳ ತಕ ಮಾತು ಹೇಳ್ಕೊತ ಕೂತಾಗ ಅದು ಊಟಕ್ಕೆ ಕೂತೈತೆ ನನ್ನ ಗಂಡ ಅನ್ನೋದು ಒಳಗೆ ಅರುಣ ಇಲ್ಲ. ಊಟ ಮಾಡ ಡಬ್ಬಿ ಹಾಕಿಟ್ಟ, ಕೈ ತೊಳ್ಕೊಂಡ ಅಟ್ರ ಒಳಗೆ ಬಂದು, ಅಯ್ಯ ಇನ್ನಟ್ ನೀರು ತಿನ್ರಿ, ಇನ್ನಟ್ ನೀರು ಇಲ್ಲ, ಅಳೆ ನಿಡ್ಕೊಂಡ ನೀ ತಿಂದ ನೀ ಉಂಡ ನೀ ಆರಾಮಿರ ನಾವು. ಅಲ್ಲ ನೀ ಅಟ್ ಇಟ್ಕೋ ಅಂದವ. ನಾ ಏನು ಇಟ್ಕೊಳ್ರಿ, ನಿನ್ನ ಹೊಟ್ಟೆ ತುಂಬಿದ್ರೆ ನಾನು ಹೊಟ್ಟೆ ತುಂಬಿದ ಹಂಗ ದೋಳವನ, ನಾ ಪತಿವ್ರತ ಇರ್ತೀನೋ ಅನ್ಲಿಕ್ಕೆ. ಏ ದಿನ ತುಂಬ್ತಿರ್ಬೇಕಿಂದ ತುಂಬಂಗಿಲ್ಲ ಅಂದಿವ. ದಿನ ತಿ ಹೊಟ್ಟೆ ನಿಂದು ತುಂಬುತ್ತಿರ್ಬೇಕು, ಇವತ್ತು ತುಂಬಂಗಿಲ್ಲ ಅಂದ. ಯಾಕಂದ್ರೆ ಡಬ್ಬಿ ಆಗಿಂದ ಎಲ್ಲ ತಿಂದ ನೀ ಅಂದವ. ಅವನೇನು ಮಾರಿ ಮಣ್ಣಾಗ ಅಡಗಲಿ ಅಂದಾಕಿ. ಹಂಗ ಈ ರೀತಿ ನಾವು ಅಯ್ಯಪ್ಪನ ಭಕ್ತಿಯನ್ನ ಮಾಡುವಾಗ ಅವನಲ್ಲಿ ಬಹಳಷ್ಟು ಬೇಡ್ಕೋಬಾರ್ದ್ರಿ. ನೀ ಕೊಡೋದು ಬಿಡುದು ನಿನ್ನ ಕರ್ತವ್ಯ, ನಾವು ನಿಷ್ಠೆಯಿಂದ ಭಕ್ತಿ ಮಾಡೋದು ನಮ್ಮ ಕರ್ತವ್ಯ ಅನ್ಬೇಕ್ರಿ. ಅವನು ಅಯ್ಯಪ್ಪ ಏನು ಬೇಡ್ಕೋತಾರ್ರಿ? ಹೊಲ ಕೊಡು, ಮಣಿ ಕೊಡು, ಮಕ್ಕಳ ಕೊಡು, ಬೆಳ್ಳಿ ಕೊಡು, ಬಂಗಾರ ಕೊಡು, ವಜ್ರ ಕೊಡು, ವೈಡೂರು ಕೊಡು, ವಾಹನ ಕೊಡು, ಏನು ಒಂದು ಬೇಡ್ಕೋತಾರ, ಎರಡು ಬೇಡ್ಕೋತಾರೋ ಯಪ್ಪ. ಬೇಡ್ಕೊಂಡವ್ರಿಗೆಲ್ಲ ಅಯ್ಯಪ್ಪ ಕೊಡಲಿಲ್ಲ ಅಂತಂದ್ರೆ ಅಯ್ಯಪ್ಪನ ಏನು ಬೇಡ್ತಾರಂದ್ರೆ ಮುಂದಿನ ವರ್ಷ ನಾನು ಆ ಮಾಲಿ ಹಾಕಿನಿ ಹೋಗಿದ್ನಿ, ಅಯ್ಯಪ್ಪ ನಮಗೇನು ಕೊಡಲಿಲ್ಲ ಅಂತಾರ. ಹಂಗೆ ಆಸೆ ಇಟ್ಟ ಕಲ್ಮಶ ಭಾವನೆಗಳನ್ನಿಟ್ಟು ಹೊಲಸ ಗುಣಗಳನ್ನಿಟ್ಟುಕೊಂಡು ಅಲ್ಲಿ ಗಿರಿಯನ್ನ ಕಂಡು ಗಿರಿ ಒಳಗೆ ಅಯ್ಯಪ್ಪಗೆ ಬೇಡ್ಕೊಳ್ಳೋದು ಬಿಡ್ರಿ. ಬೇಡಾವ ಭಕ್ತಲ್ಲ, ಕಾಡಾವ ದೇವರಲ್ಲ. ನಮ್ಮ ಅಯ್ಯಪ್ಪ ಯಾರಿಗೂ ಕಾಡಿಲ್ಲ. ಬೇಡವ್ರು ಭಕ್ತರಾಗಬಾರ್ದು. ನಿಷ್ಠಾವಂತ ಭಾವ ಭಕ್ತಾಚ ಸ್ವಧರ್ಮ ನಿರ್ಧಾರ ಹೇ ವರಮ ಚುಕೊಣೈ ಅಂತ ಹೇಳ್ತಾರೆ ಸಂತರು. ನಿರ್ಧಾರ ನಮ್ಮ ಭಕ್ತಿಯನ್ನು ನಾವು ಮಾಡಿಬಿಡುನು, ಕೊಡೋದು ಬಿಡುದು ಅವ್ನು ಒಪ್ಸುನು. ಇಲ್ಲಿವರೆಗೆ ನಾಲ್ಕು ಮಾತುವನ್ನು ಹೇಳಲಿಕ್ಕೆ ನಮ್ಮನ್ನ ಕರ್ಸಿದ್ದಕ್ಕೆ ಈ ಮೂಡಲಗಿ ಪಟ್ಟಣದ ಗ್ರಾಮದ ಎಲ್ಲ ಮಾನವರಿಗೆ ಅನೇಕ ವಂದನೆಗಳು. ಓಂ ಶಾಂತಿ.